ಎಲ್ಲಿ ಹೋಗ್ತಾ ಇದೆಯಾ? ಅಣ್ಣ ಏನಪ್ಪ ಅಂತಂದ್ರೆ ಚೌಳಿಕಾಯಿ ಪಲ್ಯ ಮಾಡೋಣ.
Hi all, welcome back to my YouTube channel. ನನ್ನ ಮಗಂದು ಒಂದು ಹರಕೆ ಇತ್ತು, ಅದಕ್ಕೋಸ್ಕರ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಕೂದಲು ಬೇರೆ ಬಂದುಬಿಟ್ಟಿದೆ, ಕೊಟ್ಬಿಡೋಣ. ಅವನಿಗೂ ಒಂದು ಸ್ವಲ್ಪ ಕಿರಿಕಿರಿ ಎಲ್ಲ ಆಗುತ್ತೆ ಜಾಸ್ತಿ ಕೂದಲಿದ್ರೆ ಅಂತ ಅಂದ್ಬಿಟ್ಟು. ಅವನಿಗಂತೂ ಕೂದಲಿದ್ರೆ ಇಷ್ಟನೇ ಆಗೋದಿಲ್ಲ, ಅದಕ್ಕೋಸ್ಕರ ಡಿಸೈಡ್ ಮಾಡಿ ಹೋಗೋಣ ಅಂತ ಟ್ರೈನೆಲ್ಲ ಆಲ್ರೆಡಿ ಬುಕ್ ಮಾಡಿದ್ದೀವಿ, ಹೋಗಬೇಕು ಅಷ್ಟೇ. ಆಲ್ರೆಡಿ ಹಿಂದಿನ vlog ಹೇಳಿರೋ ಥರ ಟ್ರೈನ್ ಊಟ ಎಲ್ಲ ಇಷ್ಟ ಆಗಲ್ಲ, ಅದಕ್ಕೆ ಮನೇಲೇ ಮಾಡ್ಕೊಂಡು ಹೋಗೋಣ ಟ್ರೈನಲ್ಲಿ ತಿನ್ನೋಕ್ಕೆ ಅಂತ ಅಂದ್ಕೊಂಡಿದ್ದೀನಿ.
ಹಾಯ್ ಹಾಯ್, ಸ್ನಾನ ಎಲ್ಲ ಮಾಡಿಸ್ಕೊಂಡು ಬಂದಿದ್ದಲ್ವ ಬಂಗಾರಿ? ಇವಾಗ ಬಟ್ಟೆ ಹಾಕೊಂಡು ಮಲ್ಕೊಬಿಡು, ಅಮ್ಮ ಬೇಗ ಬೇಗ ಕೆಲಸ ಮಾಡ್ಕೊಳುತ್ತೆ ಆಯ್ತಾ? ಆಮೇಲೆ ನಾವು ಪೀಗ್ ಹೋಗೋಣ, ಪೀಗ್ ಹೋಗೋಣ. ಸರಿ ಆಯ್ತು.
Maybe.
ಎಲ್ಲಿಗೆ ಹೋಗ್ತಾ ಇದೀಯಮ್ಮ? ಎಲ್ಲಿಗೆ ಹೋಗ್ತಾ ಇದೀಯಾ? ಅಣ್ಣಗೆ ಹೋಗ್ತಾ ಇದೀಯಾ? ದೂರ ಹೋಗ್ತಾ ಇದೀಯಾ? ಯಾಕೆ ಅಣ್ಣಿಗೆ ಹೋಗ್ತಿದೀಯಾ?
Money.
ಯಾಕೆ ಕೂದಲು ಕೊಟ್ಟು ಬರಕ? ಕೂದಲು ನಾಳೆ ಇರಲ್ಲ, ನಾಳೆ ಇರಲ್ಲ. ಸ್ನಾನ ಎಲ್ಲ ಮಾಡಿದೀನಿ, ಇನ್ನು ಅಡುಗೆ ಎಲ್ಲ ಮಾಡ್ಕೊಂಡು ರೆಡಿ ಆಗ್ಬೇಕು. ಇನ್ನ ಮಲ್ಗಿಸ್ಬಿಟ್ರೆ ಅಟ್ಲೀಸ್ಟ್ ಮಧ್ಯಾಹ್ನ ನಿದ್ದೆ ಮಾಡ್ಕೊಂಡ್ರೆ ನಾವು ರಾತ್ರಿ ಟ್ರೈನ್ಗೆ ಹೋಗೋಣ ಅಂತ ಹೊರಟಿರೋದು. ಅದಕ್ಕೋಸ್ಕರ ಇವನು ಮಧ್ಯಾಹ್ನ ಸ್ವಲ್ಪ ನಿದ್ದೆ ಮಾಡ್ಕೊಂಡ್ರೆ ರಾತ್ರಿ ಸ್ವಲ್ಪ ಲೇಟಾಗಿ ಮಾಡ್ಕೋತಾನೆ, ಮಲ್ಕೋತಾನೆ ಒಂದ್ 10-11 ಗಂಟೆಗೆ. ಅವಾಗ ನಾವು ಟ್ರೈನ್ ಮಲ್ಕೋಬಹುದು ಅಂತ ಅಂದ್ಬಿಟ್ಟು ಬುಕ್ ಮಾಡಿದೀವಿ, ಸ್ಲೀಪರ್ ಕೋಚ್ ಬುಕ್ ಮಾಡಿದೀವಿ. ಅದಕ್ಕೋಸ್ಕರ ಇನ್ನಲ್ಲಿ ಮಲ್ಕೋಬೇಕು ನೀನ್ ಇವಾಗ, ಆಯ್ತಾ? ಆಯ್ತಾ? ಸರಿನಾ? ಆಯ್ತಾ? ಆಯ್ತು ಅನ್ಬೇಕು ನೀನು, ಆಯ್ತಾ? ಮಲ್ಕೋಬೇಕು ಚಿನ್ನೆ. ಮಮ್ಮಿ ಕೆಲಸ ಮಾಡ್ಕೊಳ್ಳೋವರೆಗೂ ಮಲ್ಕೊಳ್ಳೋಣ, ಆಮೇಲೆ ಪೀಗ್ ಹೋಗೋಣ, ಪಪ್ಪ ಬರುತ್ತೆ, ಸರಿನಾ? ಹಾ, ಆಫೀಸ್ಗೆ ಹೋಗ್ಬಿಟ್ಟು ಹಂಗೆ ಹೋಗೋಣ, ಸರಿನಾ? ಬಾಯ್ ಮಾಡೋರಿ. ನೆಕ್ಸ್ಟ್ ಮತ್ತೆ ಸಿಗ್ತೀವಿ, ಬಾಯ್. ಬಿಡು ಬಿಡು ಬಿಡು.
ನನ್ನ ಮಗನ್ನು ಮಲಗಿಸ್ಬಿಟ್ಟೆ ಅವನ್ನ. ಸರಿ, ಎಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ, ಬೇಗ ಮಾಡೋಣ ಅಂತ ಅಂದ್ಬಿಟ್ಟು. ಇವತ್ತು ಸ್ವಲ್ಪ ಜವಳಿಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇದೇನಿಲ್ಲ, ಒಂದು ಮೀಡಿಯಮ್ ಸೈಜಿಗೆ ಈ ಥರ ಕಟ್ ಮಾಡ್ಕೊಳ್ಳಿ. ನೀವು ಸಣ್ಣದಾಗಾರು ಕಟ್ ಮಾಡ್ಕೋಬೋದು, ದೊಡ್ಡದಾಗಾರು ಕಟ್ ಮಾಡ್ಕೋಬೋದು. ಈ ಸೈಜಿಗೆ ಇದ್ರೇ ಸಾಕು, ಪಲ್ಯ ತುಂಬಾ ಚೆನ್ನಾಗಾಗುತ್ತೆ.
ಕಟ್ ಮಾಡ್ಕೊಂಡಾದಮೇಲೆ ಈ ಥರ ನೀರಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಕುಕ್ಕರ್ಗೆ ಹಾಕ್ಕೊಳ್ಳಿ. ನೀವು ಹಂಗೇನಾದ್ರು ಬೇಯಿಸ್ಬೋದು, ಹಂಗೆ ಬೇಯಿಸೋಕ್ಕೆ ತುಂಬ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನು ಈ ಥರ ಮಾಡ್ಕೋತಿರೋದಷ್ಟೇ. ಸ್ವಲ್ಪ ಉಪ್ಪು ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ತುಂಬ ನೀರು ಆ್ಯಡ್ ಮಾಡ್ಕೋಬೇಡಿ, ತೆಳ್ಳಗಾಗ್ಬಿಡುತ್ತೆ ಪಲ್ಯ. ಇದನ್ನು ಒಂದು 3ರಿಂದ 4 ವಿಷಲ್ ಹಾಕಿಸ್ಕೊಂಡ್ರೆ ಸಾಕು. ಅದಾದಮೇಲೆ ಒಂದು ಬಾಣಲೆಗೆ ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಈ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೊಬಿಟ್ರೆ ಚೆನ್ನಾಗಿ ಫ್ರೈ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಟೊಮೆಟೊ ಚಿಕ್ಕದಿತ್ತು, ಅದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅಷ್ಟರಲ್ಲಿ ಈ ಥರ ಚಪಾತಿ ಮಾಡ್ಕೊಬಿಡೋಣ, ಬೇಗ ಆಗಿಬಿಡುತ್ತೆ ಅಡುಗೆ ಅಂತ ಅಂದ್ಬಿಟ್ಟು ಈ ಥರ ಚಪಾತಿನೂ ಹಾಗೆ ಮಾಡ್ಕೊಬಿಟ್ಟೆ. ನನ್ನ ಮಗನಿಗೋಸ್ಕರ ಒಂದು 2-3 ಚಪಾತಿ ಸಣ್ಣದು ಮಾಡ್ಕೊಂಡಿದ್ದೀನಿ, ನಮಗೆ ಮಾಮೂಲಿ ದೊಡ್ಡದು ಮಾಡಿಕೊಂಡು ಹಾಟ್ ಬಾಕ್ಸಿಗೆ ಹಾಕ್ಕೊಂಡೆ. ಬಿಸಿ ಇದ್ದರೆ ನಮಗೂ ತಿನ್ನೋಕೆ ಚೆನ್ನಾಗಿರುತ್ತಲ್ವ, ತಣ್ಣಗೆಲ್ಲ ಆಗಿಬಿಟ್ರೆ ಈ ಮಳೆಯಲ್ಲಂತೂ ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ ಅಂತ. ಅಷ್ಟರಲ್ಲಿ ಕುಕ್ಕರ್ ವಿಷಲನ್ನು ಆಗಿತ್ತು, 4 ವಿಷಲು ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಅಂದ್ಬಿಟ್ಟು ಒಂದ್ಸಲ ಈ ಥರ ಚೆಕ್ ಮಾಡ್ಕೊಳ್ಳಿ. ಜವಳಿಕಾಯಿ ಅಥವಾ ಗೋರಿಕಾಯಿ ಈ ಥರ ನೀಟಾಗಿ ಬೆಂದರೆ ಚೆನ್ನಾಗಾಗಿರುತ್ತೆ. ಫ್ರೈ ಮಾಡಿದ್ವಲ್ಲ ಅದಕ್ಕೆ ಇದನ್ನು ಆ್ಯಡ್ ಮಾಡಿಕೊಂಡು ಒಂದು 3 ನಿಮಿಷ ಈ ಥರ ಮಿಕ್ಸ್ ಮಾಡಿ ಬೇಯಿಸ್ಕೊಳ್ಳಿ. ಅದಾದಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ, 1.5 ಟೇಬಲ್ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ, ಒಂದು 2 ಟೇಬಲ್ ಸ್ಪೂನಷ್ಟು ಮಸಾಲ ಧನಿಯಾ ಪುಡಿ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ತೆಂಗಿನ ತುರಿನ ಹಾಕೋಬೇಕು. ಈ ತೆಂಗಿನ ತುರಿ ಹಾಕ್ಕೊಂಡ್ರೆ ಪಲ್ಯದ ರುಚಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ಎಲ್ಲ ಪಲ್ಯಕ್ಕೂ ತೆಂಗಿನಕಾಯಿ ಹಾಕಿನೇ ಮಾಡ್ತೀನಿ. ನೀವು ಹಾಕಿಲ್ಲ ಅಂದ್ರೂ ಸ್ಕಿಪ್ ಮಾಡ್ಕೋಬೋದು, ನಿಮ್ಮಿಷ್ಟ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಈ ಥರ ಮೇಲೆ ಹಾಕಿ ಒಂದು 5 ನಿಮಿಷ ಬೇಯಿಸ್ಕೋಬೇಕು. ಆವಾಗ ಮಸಾಲೆ, ಉಪ್ಪು, ಖಾರ ಎಲ್ಲ ಚೆನ್ನಾಗಿದ್ದು ರೆಡಿಯಾಗಿರುತ್ತೆ. ಹಾಗೆ ಸ್ವಲ್ಪ ಪುಳಿಯೋಗರೆನೂ ಮಾಡಿಕೊಂಡೆ. ನಾನು ಲಾಲ್ಬಾಗಲ್ಲಿ ಪುಳಿಯೋಗರೆ ಪೌಡರ್ ತಂದಿದ್ನಲ್ಲ, ಅದರಲ್ಲೇ ಮಾಡಿಕೊಂಡೆ. ಒಂದು 2 ನಿಮಿಷಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ಇಳಿಸಿ ಪುಳಿಯೋಗರೆ ಪೌಡರ್ ಮಿಕ್ಸ್ ಮಾಡಿದರೆ ಮುಗೀತು. ನೋಡಿದ್ರಲ್ಲ ಜವಳಿಕಾಯಿ ಪಲ್ಯ ಮತ್ತು ಒಂದು ಸ್ವಲ್ಪ ಅನ್ನ ಮಾಡ್ಕೊಂಡಿದ್ದೀನಿ. ಇಷ್ಟು ಸಾಕಾಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಫ್ರೆಂಡೂ ಬರ್ತಾನೆ, ಅವನಿಗೂ ಸೇರಿಸಿ ಮಾಡ್ಕೊಂಡಿದ್ದೀನಿ. ಒಂದು 4 ಜನಕ್ಕಾಗೋಷ್ಟು ಮಾಡಿಕೊಂಡೆ. ಟ್ರೈನಲ್ಲಿ ನನಗೆ ಅಲ್ಲಿ ಅರಸೀಕೆರೆ ಆ ಥರ ಏನಾದ್ರು ಹಿಡಿದ್ರೆ ತಿನ್ಬೋದು, ಬಟ್ ನಾನು ಆ ರೂಟ್ ಹೋಗಲ್ಲ, ಈ ರೂಟ್ ಹೋಗೋದಲ್ವ, ಟ್ರೈನಲ್ಲೆಲ್ಲ ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಜೊತೆಗೆ ಕಾಫಿನೂ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಊಟ ಎಲ್ಲ ಆದಮೇಲೆ ಕಾಫಿ ಕುಡಿದ್ರೆ ಒಂಥರ ಚೆನ್ನಾಗಿ ಅನಿಸುತ್ತಲ್ವ, ಅದಕ್ಕೋಸ್ಕರ ಕಾಫಿನೂ ಮಾಡ್ಕೊಬಿಟ್ಟೆ ಇಲ್ಲೇ. ಅದನ್ನು ಫ್ಲಾಸ್ಕಿಗೆ ಹಾಕ್ಕೊಂಡ್ರೆ ತುಂಬಾ ಬಿಸಿ ಇರುತ್ತೆ, ಅದೇನೋ ಇದಾಗಲ್ಲ ಅಂತ ಅಂದ್ಬಿಟ್ಟು ಫ್ಲಾಸ್ಕಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡೆ. ಪುಳಿಯೋಗರೆನೂ ಮಿಕ್ಸ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ರೈಸು ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬಿಟ್ಟೆ. ಅಲ್ಲಿ ನನ್ನ ಮಗ ಕೇಳಿದ್ರು ಬೇಗ ಕೊಡ್ಬೋದು, ಅಲ್ಲೆಲ್ಲ ಮಿಕ್ಸ್ ಮಾಡಿಕೊಡ್ತೀನಿ ಅಂತಂದರೆ ಆಗೋದಿಲ್ಲ ಅಂದ್ಬಿಟ್ಟು ಮನೇಲೇ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹೋಗೋಣ ಅಂತ ಹೋಗ್ತಿರೋದು. ನಾವು ಜರ್ನಿ ಎಲ್ಲ ಮಾಡಬೇಕಾದ್ರೆ ಈ ಥರ ಚಿತ್ರಾನ್ನ, ಪುಳಿಯೋಗರೆ ಆ ಥರ ಲೈಟ್ ಫುಡ್ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ತುಂಬ ಪೂರಿ ಆ ಥರ ಎಣ್ಣೆಲಿ ಕರ್ದಿರೋದು, ದೋಸೆ, ಇಡ್ಲಿ ಆ ಥರ, ಇಡ್ಲಿನೂ ಚೆನ್ನಾಗಿರುತ್ತೆ, ದೋಸೆ ಆ ಥರ ಎಲ್ಲ ತಿಂದರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡಿಕೊಂಡೆ. ಅದನ್ನೆಲ್ಲ ಬಾಕ್ಸಿಗೆ ಹಾಕಿ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದೊಂದನ್ನೇ ಹಾಕೋತಾ ಇದ್ದೀನಿ.
ಈ ಥರ ಒಂದು ಕ್ಯಾರಿಯರ್ ಬಾಕ್ಸ್ ಇದ್ಬಿಟ್ರೆ ನಮಗೆ ತುಂಬಾ ಈಸಿ ಆಗುತ್ತೆ ಈ ಥರ ಎಲ್ಲರೂ ಟ್ರಾವೆಲ್ ಮಾಡಬೇಕಾದ್ರೆ. ಅದಕ್ಕೋಸ್ಕರ ನಾನು ಈ ಥರ ಒಂದು ಬಾಕ್ಸಿಗೆ ನೀಟಾಗಿ ಎಲ್ಲ ಹಾಕ್ಕೊಬಿಡ್ತೀನಿ. ಒಂದು 4ರಿಂದ 5 ಜನಕ್ಕೆ ಆರಾಮಾಗಿ ಊಟ ಮಾಡಿಬಿಡ್ಬೋದು. ಅದ್ರ ಜೊತೆಗೆ ಈ ಥರ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ಸು ಮತ್ತು ಕಪ್ಸ್ ಇಟ್ಕೊಬಿಟ್ರೆ ಅದೂ ಈಸಿ ಆಗುತ್ತೆ ನಮಗೆ. ಅಲ್ಲೆಲ್ಲ ವಾಶ್ ಮಾಡೋದು ಅದು ಇದು ಎಲ್ಲ ತಲೆನೋವಿರಲ್ಲ. ಈ ಥರ ಪುಳಿಯೋಗರೆನೂ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಬಾಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡೆ. ಅದನ್ನು ಬ್ಯಾಗಿಗೆಲ್ಲ ಹಾಕ್ಬಿಟ್ಟು ಇಟ್ಬಿಟ್ರೆ ಹೋಗ್ಬೇಕಾದ್ರೆ ತೊಗೊಂಡೋಗ್ಬೋದು. ಇನ್ನು ನಾನು ಒಬ್ಬಳೇ ಇರೋದ್ರಿಂದ ಎಲ್ಲ ನಾನೇ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ಫಸ್ಟೇ ಈ ಥರ ಎಲ್ಲ ಹಾಕಿ ಇಟ್ಬಿಟ್ರೆ ಒಂದಲ್ಲ ಒಂದು ಮರ್ತೋಗೋದು ಆ ಥರ ಎಲ್ಲ ಏನು ಹಿಂಸೆ ಇರಲ್ಲ. ಈಗ ಆಲ್ಮೋಸ್ಟ್ ಒಂದು 5:30 ಆಗಿಬಿಟ್ಟಿದೆ. ನನಗೆ 7:30ಗೆ ಟ್ರೈನ್ ಇರೋದು. ಅದಕ್ಕೋಸ್ಕರ ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ ಇಟ್ಕೋತಿದ್ದೀನಿ. ಮರ್ತೆಲ್ಲ ಹೋದರೆ ಅಲ್ಲಿ ಹೋಗಿ ಸುಮ್ಮನೆ ನನ್ನ ಮಗನಿಗೆ ಎಲ್ಲ ಬೇಕಾದರೆ ಅಷ್ಟೊಂದೆಲ್ಲ ಹಿಂಸೆ ಇರಲ್ಲ. ಅದ್ರ ಜೊತೆಗೆ ಒಂದು 2-3 ಸ್ಪೂನೂ ಈ ಥರ ಹಾಕೋತಾ ಇದ್ದೀನಿ. ಸರಿ, ಕೊನೆಯದಾಗಿ ಡ್ರೆಸ್ಸೆಲ್ಲ ಹಾಕ್ಕೊಂಡು ಪೂಜೆ ಮಾಡಿಬಿಡೋಣ. ನಾವೆಲ್ಲಾದರೂ ಹೋಗ್ಬೇಕಾದ್ರೆ ಈ ಥರ ಪೂಜೆ ಮಾಡಿದ್ರೆ ಮನ್ಸಿಗೆ ಸಮಾಧಾನ. ನಾವು ಇಲ್ಲಿ ಧರ್ಮಸ್ಥಳಕ್ಕೆ ಹೋಗಬೇಕು ಹೋಗಬೇಕು ಅಂತ ಅಂದಾಗೆಲ್ಲ ಎಲ್ಲರೂ ಅಲ್ಲೆಲ್ಲ ತುಂಬ ಮಳೆ, ಯಾಕೆ ಹೋಗ್ತೀರಾ ಯಾಕೆ ಹೋಗ್ತೀರಾ ಅಂತ ತುಂಬ ಜನ ಹೇಳ್ತಾಯಿದ್ರು. ಅದಕ್ಕೆ ನಮಗೆ ಸ್ವಲ್ಪ ಟೆನ್ಷನ್ ಇತ್ತು. ಬಟ್ ನಮಗಂತೂ ಹೋಗೋಣ ಹೋಗೋಣ ಅಂತಲೇ ಇತ್ತು. ಹೋಗ್ಬಾರ್ದು ಅನಿಸಿದ್ರೆ ನಾವು ಖಂಡಿತ ಹೋಗ್ತಿರ್ಲಿಲ್ಲ. ಅಷ್ಟೆಲ್ಲ ಬೇರೆಯವ್ರು ಹೇಳಿದಾಗ ಆಲ್ಮೋಸ್ಟು ನಾವು ಆ ಥರ ಎಲ್ಲ ಇದು ಮಾಡಲ್ಲ, ಹೋಗೋದು ಬೇಡ ಅಂತಲೇ ಅಂದ್ಕೊಳ್ಳೋದು. ಬಟ್ ಇವಾಗ ನಮ್ಗೆ ಹೋಗಲೇಬೇಕು ಅಂತ ಅನಿಸ್ತಿರೋದ್ರಿಂದ ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡಿಬಿಟ್ವಿ. ಅದಕ್ಕೆ ಸುಮ್ಮನೆ ಯಾಕೆ ಬೇಕು, ಸೇಫಾಗಿ ಹೋಗಿ ಬರಬೇಕಲ್ವ ಅಂತ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡೋಗೋಣ ಅಂತ ಅಂದ್ಬಿಟ್ಟು ಮಾಡ್ತೀನಿ. ನಾವು ಆಲ್ಮೋಸ್ಟ್ ಏನಾದ್ರು ತುಂಬ ದೂರ ಹೋಗ್ತಿದ್ದೀವಿ, ಆ ಥರ ಏನಾದ್ರು ಸ್ವಲ್ಪ ಮನಸ್ಸಿಗೆ ಅವರು ಇವರು ಬೇಡ ಅಂತ ಹೇಳಿದ್ದಾರೆ ಅಂತ ಅಂದಾಗ ನಮ್ಮ ಮನಸ್ಸಿಗೆ ಸಮಾಧಾನಕ್ಕೆ ಈ ಥರ ಪೂಜೆ ಮಾಡಿ ನಮಗೆ ಹೋಗಬೇಕು ಅಂತ ಅನಿಸಿ ಹೋದರೆ ಏನೋ.
ನಮ್ಮ ಮನೆಯವ್ರು ನೋಡಿ ಹೊಟ್ಟೆ ಹಸ್ತಿರೋದಕ್ಕೆ ಉಳ್ದಿದ್ದು ಬಳ್ದಿದ್ದೆಲ್ಲ ತಿನ್ಕೋತಿದ್ದಾರೆ. ಹೊರಗಿಲ್ಲ, ತಿನ್ನು ತಿನ್ನು. ಅಯ್ಯೋ ನೋಡ್ರಿ, ಖಾಲಿ ಸಿಕ್ಬಿಟ್ಟು ಅಳ್ತಿದ್ದಾನೆ ಇವನು.
ಏಯ್ ನೋಡಿ.
ಲೈಟ್ ಎಲ್ಲ ಆಫ್. ಎಷ್ಟು ಟೈಮು?
ಕಡಿಜಾಣಿ ಕಡಿಜಾಣಿ.
7:15 ಹೊಡ್ತಾ ಇದೀವಿ ಆಗುತ್ತೆ ಅಂತ ಪ್ಯಾಕ್ ಮಾಡ್ಕೊಂಡಿದ್ವಿ ನಾವಿಬ್ರು.
ಬಾ ಬಾ.
ಇವನಿಗೆ ಟೋಪಿ ಹಾಕಿದೀವಿ, ಒಂದು ಸ್ವೆಟರ್ ಅಲ್ಲ ಐತಲ್ಲ, ಅಷ್ಟೊಂದೆಲ್ಲ ತಗೊಂಡು ಏನ್ ಮಾಡಕ್ಕೆ ಅಂತ.
ಈ ತಗೊಳ ಕರ್ಕೊಳ.
ಯೂಟ್ಯೂಬಲ್ಲಿ ನೋಡೇ ಇಲ್ಲ ನಾನು. ನೋಡಿ, ನಾವು ಇವಾಗ ಎಲ್ಲರೂ ಪ್ಯಾಕ್ ಆಗ್ಬಿಟ್ಟು ಹೋಗ್ತಾ ಇದ್ವಿ ಅಲ್ಲ ಚಿನ್ನಿ? ಚಳಿ ಅಲ್ವೇನಮ್ಮ, ಎಷ್ಟು ಕತ್ಲೆ ಚಳಿ ಅಬ್ಬಾ.
ನಾವೆಲ್ಲಾದರೂ ಹೋಗ್ಬೇಕಾದ್ರೆ ಸ್ಟವ್ ಎಲ್ಲ ಆಫ್ ಮಾಡಿ, ಕೆಳಗಡೆ ಸಿಲಿಂಡ್ರ್ ಆಫ್ ಮಾಡಿ, ಪ್ಲಗ್ಗೆಲ್ಲ ತೆಗೆದು, ಚಾರ್ಜರು ಗೀಜರ್ ಏನಾರು ಹಾಕಿದ್ರೆ ಎಲ್ಲ ತೆಗೆದು ಹೋಗ್ಬೇಕು. ಶಾರ್ಟ್ ಸರ್ಕ್ಯೂಟ್ ಆದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತಲ್ವ, ಅದಕ್ಕೋಸ್ಕರ. ಸರಿ, ಆನ್ the way ಹೋಗ್ತಾ ಅಲ್ಲೇನಾದರೂ ಸ್ನ್ಯಾಕ್ಸ್ ಎಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡು ಬಂದ್ವಿ. ಇಲ್ಲಿ ಏನಾದರೂ ತೊಗೊಳೋಣ ಅಂತ ಅಂದ್ಕೊಂಡು ಹಾಗಲಕಾಯಿ ಚಿಪ್ಸು, ಸ್ವಲ್ಪ ಚಕ್ಕುಲಿ, ಸ್ವಲ್ಪ ಕೋಡ್ಬಳೆ ಅದೆಲ್ಲ ತೊಗೊಂಡ್ವಿ. ನನ್ನ ಮಗ ಟ್ರೈನಲ್ಲಿ ಇರ್ತಾನಲ್ವ, ಸುಮ್ಮನೆ ಅದು ಇದು ಅದು ಇದು ಬೇಕು ಅಂತ ಕೇಳ್ತಾನೆ ಇರ್ತಾನೆ ಸ್ನ್ಯಾಕ್ಸು. ಅಲ್ಲಿ ಟ್ರೈನಲ್ಲೆಲ್ಲ ಬರೋದೆಲ್ಲ ಅಷ್ಟೊಂದು ಚೆನ್ನಾಗಿರಲ್ಲಲ್ವ, ಅದಕ್ಕೆ ಇಲ್ಲೇ ಬೇಕ್ರಿಲಿ ತೊಗೊಂಡೋಗೋಣ ಫ್ರೆಶ್ ಆ್ಯಂಡ್ ಹಾಟ್ ಚಿಪ್ಸು ಸೆಂಟ್ರಲ್ಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ವಿ. ಸ್ವಲ್ಪ ಟೇಸ್ಟ್ ಎಲ್ಲ ಮಾಡಿ ನೋಡಿದ್ವಿ, ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನಷ್ಟೇ ತೊಗೊಂಡು ಫ್ರೆಶ್ ಅಂತ ಅನಿಸಿದ್ರೆ ತಗೊಂಡು ಹೋಗೋಣ ಅಂತ. ಇಲ್ಲಿ 7:30ಗೆ ಇದ್ದಿದ್ದು, ಬಟ್ ಡಿಲೇ ಇತ್ತು ಅಂತ ಅಂದ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಬಂದ್ವಿ. ಫೈನಲಿ ಟ್ರೈನ್ ಸ್ಟೇಷನಿಗೆ ಬಂದ್ವಿ. ಆಲ್ಮೋಸ್ಟ್ ಒಂದು 10 to 15 minutes ಇನ್ನೂ ಇತ್ತು, ಅಷ್ಟರಲ್ಲೇ ಬಂದಿದ್ವಿ. ನೋಡಿದ್ರೆ ಟ್ರೈನು ಇನ್ನೂ ಲೇಟ್ ಅಂತೆ, ಏನೋ ಟೆಕ್ನಿಕಲ್ ಇಶ್ಯೂ ಇತ್ತು ಅಂತ ಅಂದ್ಬಿಟ್ಟು 11ಗೆ ಬರುತ್ತೆ ಅಂತ ಹೇಳಿದ್ರು. ನಾವಂತೂ ಏನಪ್ಪ ಈ ಥರ ಅಂತ ಅಂದ್ಕೊಂಡು ಸರಿ ಊಟ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಅಂದ್ಕೊಂಡು ತೊಗೊಂಡೋಗಿದ್ದೀವಲ್ಲ ಅದನ್ನು ಹೊರಗಡೆ ಎಲ್ಲ ತಿನ್ಕೊಂಡ್ವಿ. ಸೊ ಹೋದ ತಕ್ಷಣ ಮಲ್ಕೊಳ್ಳೋಕೆ ಸರಿ ಹೋಗುತ್ತೆ, 1-2 ಅವರ್ಸ್ ಗ್ಯಾಪ್ ಆದರೆ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ 9 o'clock ಆಗಿದೆ. ಊಟ ಎಲ್ಲ ಮಾಡ್ತಿದ್ದೀವಿ. ಅಲ್ಲೊಬ್ಬರು ಊಟ ಕೇಳಿದ್ರು, ಅವ್ರಿಗೂ ಸ್ವಲ್ಪ ಕೊಟ್ವಿ. ನಾವು ಎಲ್ಲರೂ ಹಂಗೆ ಊಟ ಮಾಡ್ಕೊಂಡ್ವಿ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ನಮ್ಮ ಮನೆಯವರಂತೂ ಪುಳಿಯೋಗರೆ ಅಂತೂ ತುಂಬ ಇಷ್ಟ ಆಯಿತು ಅಂತ ಹಾಕೊಂಡು ತಿಂತಿದ್ದಾರೆ.
ಇರು.
ನಿಂತ್ಕೊಳ ನಿಂತ್ಕೊಳ ನಿಂತ್ಕೊಳ, ಐತಿ ನಿಂತ್ಕೊಳ. ಹಂಗಲ್ಲ, ಕೆಳಗೆ ನಿಂತ್ಕೊಳ, ಕೆಳಗೆ ನಿಂತ್ಕೊಳ, ಇಡ್ಕೊಳ ಇದನ್ನ, ಇಡ್ಕೊಳ ಇದನ್ನ. ಹಾ, ಈಗ
ಬೇಡ ಬೇಡ, ಇಡ್ಕೋಬೇಡ. ಹತ್ತುತ್ತೀಯ ಮತ್ತೆ? ಹತ್ತುತ್ತೀಯ? ಅದ್ರ ಮೇಲೆಲ್ಲ ಹತ್ತುತ್ತೀಯಾ? ಇಳಿಸ್ಬೇಡ ಅವನ್ನ, ಇಳಿಸ್ಬೇಡ, ಹಂಗೆ ನಿಂತಿರ್ಬೇಕು.
ಹತ್ತುತ್ತೀಯ ಇನ್ನೊಂದ್ಸಲಿ? ಹಾ, ಹತ್ತುತ್ತೀಯಾ? ಹಾ, ಮತ್ತು ಹೂ ಅಂತಾನಲ್ಲೇ, ಮತ್ತು ಹೂ ಅಂತಾನಲ್ಲೇ ಇವನು.
ಹಾ, ಅಪ್ಪ ಕೊಡಿಸ್ತಾ? ಯಾಕೆ ತಗಸ್ಕೊ ಬಂದೆ? ಯಾಕೆ ಮಾವ ಕೊಡ್ಸದ್ನಾ? ಯಾರ್ ಕೊಡ್ಸಿದ್ ಕರೆಕ್ಟಾಗಿ ಹೇಳು. ಅಪ್ಪ ಯಾರ್ ಕೊಡ್ಸಿದ್ದು? ಎಲ್ಲಿತ್ತಿಲ್ಲ ಆಟ ಸಾಮಾನು? ಮುಂದೆನಾ?
ಬಾಲ್ ಬಾಲ್ ಅಂತ ಇಲ್ಲಿ ಬಂದ್ರೆ ಹಂಗೆ ಕಾಣ್ತಾರೆ ನೋಡಿ, ಮುಂದೆ ಏನ್ ಕಾಣ್ತಾರೆ ಗೊತ್ತಿಲ್ಲ, ಬಾಲ್ ಇತ್ತಲ್ಲ.
ಹಾ, ಬಾಲಿತ್ತ?
ಕೂಚು.
ಅವೆಲ್ಲ ಕಾಣಿಸ್ತಾವ ಅವನಿಗೆ. ಚಿನ್ನಿ, ನಂಗ್ ಕೊಡಪ್ಪ ಬಾಲು. ಎಸಿಬಾರ್ದು, ಎಸ್ತ್ರಕ ಹೋಯ್ತು, ಕಳ್ದೋಗುತ್ತೆ. ಕಳ್ದೋದ್ರೆ ಮತ್ ಕೊಡ್ಸಲ್ಲ. ಇಟ್ಕೋ, ಬ್ಯಾಗಲ್ಲಿ ಇಟ್ಕೊಂಡಿರು, ಆಮೇಲೆ ಆಟಾಡಿವೆ.
ಅಪ್ಪ, ನನ್ನ ಮಗನಂತೂ ಇಲ್ಲಿ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗ್ಬಿಟ್ಟಿತ್ತು. ನಾವು 8 ಗಂಟೆಗೆ ಬಂದಿರೋದ್ರಿಂದ ಇಲ್ಲಿ 11 ಓ ಕ್ಲಾಕ್ ಆದರೂ ಟ್ರೈನ್ ಇಲ್ಲ. 3 ಅವರ್ ವೆಯ್ಟ್ ಮಾಡಿದ್ವಿ. ಫೈನಲಿ ಟ್ರೈನ್ ಬರುತ್ತೆ ಅಂತ ಅನೌನ್ಸ್ ಮಾಡಿದರು. ಸರಿ ಅಂತ ಅಂದ್ಬಿಟ್ಟು ರೆಡಿ ಆಗ್ತಿದ್ದೀವಿ. ಇನ್ನೇನು ಟ್ರೈನ್ ಬರುತ್ತಲ್ಲ, ಹತ್ಕೊಂಡು ಹೋಗೋದೆ ಅಂತ ಅಂದ್ಬಿಟ್ಟು ಎಷ್ಟೊತ್ತು ವೆಯ್ಟ್ ಮಾಡಿದ್ದೀವಿ ಅಂತಂದರೆ, ನನ್ನ ಮಗ ಅಂತೂ ಫುಲ್ ಯಾವ್ಯಾವ ಥರ ಆಟ ಆಡ್ಬೋದು ಆ ಥರ ಎಲ್ಲ ಆಟ ಆಡ್ತಿದ್ದ. ಆ ಬ್ಯಾಗ್ ನೋಡಿ ಎತ್ಕೊಳ್ಳೋಕ್ಕಾಗಿಲ್ಲ ಅಂದ್ರೂ ಅಷ್ಟೆಲ್ಲ ಎತ್ಕೊಂಡು ಸರಿ ಹೊರಡೋಣ ಅಂತ ಅಂದ್ಕೊಂಡು ರೆಡಿ ಆದ್ವಿ. ಟ್ರೈನ್ ಬಂತು. ಎಲ್ಲರೂ ಫುಲ್ಲು ಅಲರ್ಟಾಗಿ ಎದ್ದು ನಿಂತ್ಕೊಂಡು ಎಲ್ಲರೂ ಹೋಗೋಕ್ಕೆ ಎಷ್ಟೊತ್ತು ಅಂತ ಕಾಯೋದು, 3 ಅವರು ಟ್ರೈನ್ ಸ್ಟೇಷನಲ್ಲೇ ಕಾಯ್ದಿದ್ದೀವಿ. ಇಷ್ಟೇ ಗೈಸ್ ಇವತ್ತಿನ vlog. ನೆಕ್ಸ್ಟ್ vlog ಮತ್ತೆ ಕಂಟಿನ್ಯೂ ಮಾಡ್ತೀನಿ. Bye, take care.